ನೆಕ್ಸ್ಟು ಪುಟ ಸಂಖ್ಯೆ ಮೂವತ್ತೆರಡರಲ್ಲಿ ಮೊದಲನೇದು, ಒಂದಕ್ಕಿಂತ ದೊಡ್ಡದಾಗಿರುವ ಭಿನ್ನರಾಶಿಗಳ ನಡುವೆ ಕೆಲವು ಅಂಶಗಳು ಸಾಮಾನ್ಯವಾಗಿರುವುದನ್ನು ನೀವು ಗಮನಿಸಿದಿರಿ. ಒಂದಕ್ಕಿಂತ ದೊಡ್ಡದಾಗಿರುವ ಭಿನ್ನರಾಶಿಗಳಲ್ಲಿ ಕೆಲವು ಅಂಶಗಳು ಸಾಮಾನ್ಯವಾರ ಏನಂತಂದು ನೋಡ್ರಿ. ಒಂದನೇದು, ಒಂದು ಒಂದು ಏಕಮಾನಕ್ಕಿಂತ ಚಿಕ್ಕದಾದ ಒಂದು ಏಕಮಾನಕ್ಕಿಂತ ಚಿಕ್ಕದಾದ ಎಲ್ಲ ಭಿನ್ನರಾಶಿಗಳಲ್ಲಿ ಒಂದು ಏಕಮಾನಕ್ಕಿಂತ ಚಿಕ್ಕದಾದ ಎಲ್ಲ ಭಿನ್ನರಾಶಿಗಳಲ್ಲಿ ಅಂಶ ಏನಿರ್ತದೆ ಛೇದಕ್ಕಿಂತ ಚಿಕ್ಕದಿತ್ತು ರೀ. ಅಂಶ ಏನಿತ್ತು ಛೇದಕ್ಕಿಂತ ಚಿಕ್ಕದಿತ್ತು ರೀ. ಇಲ್ಲಿ ಉದಾಹರಣೆಗಾಗಿ ನೋಡ್ರಿ, ಇದ್ರದ್ದು ಏನದ ಐದನೇ ನಾಲ್ಕು ಏನದ ಅಂಶ ಏನದ ಛೇದಕ್ಕಿಂತ ಚಿಕ್ಕದದ ರೀ. ಅಂಶ ಏನದ ಛೇದಕ್ಕಿಂತ ಚಿಕ್ಕದದ. ಹಾಗಾಗಿ ಒಂದು ಏಕಮಾನಕ್ಕಿಂತ ದೊಡ್ಡದಾದ ಎಲ್ಲ ಭಿನ್ನರಾಶಿಗಳ ಅಂಶ ಛೇದಕ್ಕಿಂತ ದೊಡ್ಡದಾಗಿದೆ. ಅಂಶ ಏನದ ಛೇದಕ್ಕಿಂತ ದೊಡ್ಡದ. ಅಂಶ ಏನದ ನೋಡ್ರಿ ಇಲ್ಲಿ, ಈ ಅಂಶ ಛೇದಕ್ಕಿಂತ ಇದು ದೊಡ್ಡದದ ರೀ ಅಂಶ. ಹಾಗಾಗಿ ಇಲ್ಲಿ ಒಂದು ಇದು ಕೊಟ್ಟಿಂದ ನೋಡ್ರಿ, ಎರಡನೇ ಮೂರು, ಎರಡನೇ ಐದು ಮತ್ತು ಎರಡನೇ ಏಳು ಈ ಎಲ್ಲವೂ ಒಂದು ಏಕಮಾನಕ್ಕಿಂತ ದೊಡ್ಡದಾಗಿದೆ ಎಂಬುದು ನಮಗೆ ತಿಳಿದಿದೆ. ಆದರೆ ಇವುಗಳು ಎಷ್ಟು ಪೂರ್ಣ ಭಾಗಗಳನ್ನು ಹೊಂದಿವೆ ಎಂಬುದನ್ನು ನಾವು ನೋಡೋಣ. ಇದರಲ್ಲಿ ಇದರಲ್ಲಿ ಏನದ ರೀ, ಇವು ಮೂರು ಭಿನ್ನರಾಶಿ ಎಂಬ ಇದಕ್ಕಿಂತ ದೊಡ್ಡದದ. ಆದರೆ ಇದರಲ್ಲಿ ಎಷ್ಟು ಪೂರ್ಣ ಭಾಗಗಳು ಎಂಬುದು ಗೊತ್ತಿಲ್ಲ. ಹಾಗಾಗಿ ಇಲ್ಲೊಂದು ಕೊಟ್ಟಿಂದ ನೋಡ್ರಿ, ಮೂರನೇ ಎರಡು ಮೂರನೇ ಎರಡು ಎಂಬುದು ಎಷ್ಟು ಪೂರ್ಣ ಭಾಗಗಳು ಅಂತಂದ್ರೆ ಎರಡನೇ ಒಂದು ಪ್ಲಸ್ ಎರಡನೇ ಒಂದು ಪ್ಲಸ್ ಎರಡನೇ ಒಂದು. ಯಾಕಂತಂದ್ರೆ ಇಲ್ಲಿ ಅಂಶದಲ್ಲಿ ಮೂರು ಅವ ಇಲ್ಲ ರೀ, ಅದರಿಂದ ಏನು ಮಾಡ್ಬೇಕು, ಮೂರು ಸಲ ಅರ್ಧ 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 ಅಂತ ಬರ್ಕೊಳ್ಬೇಕು. ಬರ್ಕೊಂಡಾಗ ಇಲ್ಲಿ ಎಷ್ಟಾಯ್ತು, ಅರ್ಧ ಅರ್ಧ ಒಂದು ರೀ, ಅದು ಒಂದು ಅಂತ ಬರ್ದೆ, ಇದು ಪ್ಲಸ್ ಇದು ಅರ್ಧ ಅದ ಇಲ್ಲ, ಅದು ಅರ್ಧ ಹೆಂಗೆ ಹೆಂಗದ ಹಾಗೆ ಬರ್ದೆ ಅಂತಂದ್ರೆ ಮೂರು ಎರಡನೇ ಮೂರಲ್ಲಿ ಎಷ್ಟು ಪೂರ್ಣ ಭಾಗಗಳವ ರೀ ಅಂತಂದ್ರೆ ಒಂದು ಪೂರ್ಣ ಭಾಗ ಅದ ರೀ. ಈಗ ಅದೇ ರೀತಿ ಎರಡನೇ ಐದು, ಎರಡನೇ ಐದರಲ್ಲಿ ಎಷ್ಟು ಪೂರ್ಣ ಭಾಗಗಳು ಅಂತಂದಾಗ ಈಗ ಅಂಶದಲ್ಲಿ ಐದು ಅದ ರೀ. ಅರ್ಧ ಅಂಬದು ಎಷ್ಟು ಸಲ ಬರ್ಕೊಳ್ಬೇಕು, ಐದು ಸಲ, ಒಂದು ಎರಡು ಮೂರು ನಾಲ್ಕು ಐದು ಸಲ ಬರ್ಕೊಳ್ಬೇಕು. ಈಗ ಇದು ಅರ್ಧ ಇದು ಅರ್ಧ ಕೂಡಿಸ್ರೆ ಎಷ್ಟು, ಒಂದು, ಇದು ಅರ್ಧ ಇದು ಅರ್ಧ ಕೂಡಿಸ್ರೆ ಒಂದು, ಒಂದು ಒಂದು ಎರಡು, ಇದು ಅರ್ಧ ಅರ್ಧ ಹೆಂಗದ ಹಂಗೆ. ಆದ್ದರಿಂದ ಈ ಐದನೇ ಎರಡರಲ್ಲಿ ಎಷ್ಟು ಪೂರ್ಣ ಭಾಗಗಳವ ಅಂತಂದ್ರೆ ಎರಡು ಪೂರ್ಣ ಭಾಗಗಳವ ಅದೇ ಎಂಬುದು ಇಲ್ಲಿ ಕೊಟ್ಟಿಂದ. ಈ ಇದೇ ನಿಯಮದಲ್ಲಿ ಏನು ಮಾಡ್ಬೇಕಂತಂದ್ರೆ ಲೆಕ್ಕಾಚಾರ ಮಾಡ್ಬೇಕ್ರಿ. ಏನು, ಎರಡನೇ ಏಳರಲ್ಲಿ ಎಷ್ಟು ಪೂರ್ಣ ಭಾಗಗಳಿವೆ, ಎರಡನೇ ಏಳರಲ್ಲಿ ಎಷ್ಟು ಪೂರ್ಣ ಭಾಗಗಳಿವೆ ಎಂಬುದು ನಾವು ಕಂಡುಹಿಡಿಬೇಕು. ಇಲ್ಲಿ ಎರಡನೇ ಏಳು ಎಂಬುದು ಅರ್ಧ ಅರ್ಧ ಆಗಿ ಏಳು ಸಲ ಬರ್ದಿದ್ದೇವೆ ರೀ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಏಳು ಸಲ ಬರ್ದೆ. ಈಗ ಅರ್ಧ ಅರ್ಧ ಕೂಡಿದ್ರೆ ಎಷ್ಟೈತೆ ರೀ, ಇದು ಅರ್ಧ ಅರ್ಧ ಕೂಡಿ ಒಂದು, ಮತ್ತು ಇದು ಅರ್ಧ ಕೂಡಿ ಒಂದು, ಇದು ಅರ್ಧ ಅರ್ಧ ಕೂಡಿ ಎಷ್ಟು ಒಂದು, ಒಂದು ಒಂದು ಎರಡು ಎರಡು ಒಂದು ಮೂರು, ಮೂರು ಪೂರ್ಣ ಅವ ರೀ ಮತ್ತು ಒಂದು ಅರ್ಧ ಅದ. ಇದು ಎಷ್ಟದ ಅಂತಂದ್ರೆ ಎರಡನೆಯ ಏಳು ಅದ ರೀ.
ಮೂರನೇ ಎರಡನೇದು ಮೂರನೇ ನಾಲ್ಕು ಮತ್ತು ಮೂರನೇ ಏಳರಲ್ಲಿ ಎಷ್ಟು ಪೂರ್ಣ ಭಾಗಗಳಿವೆ? ಇಲ್ಲಿ ಮೂರನೇ ನಾಲ್ಕು ಅಂಬುದು ಇಲ್ಲಿ ಕೆಳಗೆ ಕೊಟ್ಟಿದ್ದ ಮಕ್ಕಳೇ ನೋಡ್ರಿ. ಇದು ಯಾವನದ ಅಂತಂದ್ರೆ ಒಂದಕ್ಕಿಂತ ದೊಡ್ಡದಾದ ಭಿನ್ನರಾಶಿಗಳನ್ನು ಮಿಶ್ರ ಭಿನ್ನರಾಶಿಗಳಾಗಿ ಬರೆಯುವುದು. ಒಂದಕ್ಕಿಂತ ದೊಡ್ಡದಿದ್ದನ್ನು ಏನು ಮಿಶ್ರ ಭಿನ್ನರಾಶಿಯಾಗಿ ಬರಬೇಕಂತ. ಈಗ ಎರಡನೇ ಮೂರಿದಿಂದ ಯಾವ ರೀತಿ ಬರಬೇಕಂತಂದಾಗ ಎರಡನೇ ಮೂರಲ್ಲಿ ಒಂದು ಪೂರ್ಣ ಭಾಗ ಅದ ರೀ ಮತ್ತು ಪ್ಲಸ್ ಅರ್ಧ ಅದ ಎಂದು ನಮಗೆ ತಿಳಿದಿದೆ. ಅದು ಇಲ್ಲಿ ಮ್ಯಾಲ್ಗಡೆ ಮಾಡಿ ನೋಡಿದೆ ರೀ, ಎರಡನೇ ಮೂರಕ್ಕೆ ಒಂದು ಪೂರ್ಣ ಭಾಗ ಅದ ಮತ್ತು ಅರ್ಧ ಅದ ಅಂತ. ಈಗ ಅದೇ ಅದರಲ್ಲಿ ಇಲ್ಲಿ ಏನದ ಅಂತಂದ್ರೆ ನಾ ಮೂರನೇ ನಾಲ್ಕು ಅಂಬದು ಮೂರನೇ ಒಂದು ಪ್ಲಸ್ ಮೂರನೇ ಒಂದು ಪ್ಲಸ್ ಮೂರನೇ ಒಂದು ಪ್ಲಸ್ ಮೂರನೇ ಒಂದು ಇವು ಏನು ಮಾಡಬೇಕು, ಸಮನಾಗಿದೆ ಒಂದು ಪ್ಲಸ್ ಮೂರನೇ ಒಂದು. ಇದು ಇದು ಏನು ಮಾಡ್ಬೇಕಂತಂದ್ರೆ ಈ ರೀತಿ ಕೆಳಗಡೆ ಏನು ಮೂರಂಬದ ಹಾಗೆ ಬರ್ದು ಗುಣಾಕಾರ ಮೂರನೇ ಒಂದು ಸಮಾನಾಗಿದೆ ಎಷ್ಟು ಒಂದು ಅಂತ ಬರ್ತದೆ ರೀ. ಎಷ್ಟು ಪೂರ್ಣ ಭಾಗಗಳ ಮೂರನೇ ನಾಲ್ಕರಲ್ಲಿ ಒಂದು ಪೂರ್ಣ ಭಾಗ ಅದ ಮತ್ತು ಪ್ಲಸ್ ಮೂರನೇ ಒಂದು ಉಳಿತದೆ ರೀ. ಅದೇ ರೀತಿ ಮೂರನೇ ಏಳುನು ಹೀಗೆ ಎಷ್ಟು ಬರ್ತದೆ ಅಂತಂದ್ರೆ ಹೀಗೆ ಬರ್ತದೆ ರೀ. ಅಂತಂದ್ರೆ ಎರಡು ಪ್ಲಸ್ ಮೂರನೇ ಒಂದು ಅಂತ ಬರ್ತದೆ. ಇದರಲ್ಲಿ ಎಷ್ಟು ಅವ ಅಂತಂದ್ರೆ ಎರಡು ಪೂರ್ಣ ಭಾಗಗಳು ಪ್ಲಸ್ ಮೂ ಮೂರನೇ ಒಂದು ಅದ ರೀ. ಈಗ ಇಲ್ಲಿ ಕೆಳಗಡೆ ಲೆಕ್ಕಾಚಾರ ಮಾಡಿ ಒಂದನೇ ಪ್ರಶ್ನೆ, ಮುಂದಿನ ಪ್ರತಿ ಭಿನ್ನರಾಶಿಯಲ್ಲಿ ಪೂರ್ಣ ಭಾಗಗಳ ಸಂಖ್ಯೆಯನ್ನು ಕಂಡುಹಿಡಿರಿ. ಇಲ್ಲಿ ಮೂರು ಪ್ರಶ್ನೆಗಳವ ರೀ. ಇದರ ಪೂರ್ಣ ಭಾಗಗಳನ್ನು ಕಂಡುಹಿಡಬೇಕು ನಾವು ಎಷ್ಟದ ಅಂಬುದು. ಮೂರನೇ ಎಂಟರಲ್ಲಿ ಎಷ್ಟು ಪೂರ್ಣ ಭಾಗಗಳವ ಅಂತಂದಾಗ ನಾವು ಇದನ್ನು ಏನು ಮಾಡ್ಬೇಕಂತಂದ್ರೆ ಪ್ರತಿ ಸಲ ಈ ನಿಯಮವನ್ನು ಇಲ್ಲಿ ಮಾಡಿದ ಆ ರೀತಿ ಮಾಡೋ ಬದಲಾಗಿ ಮತ್ತೊಂದು ಸುಲಭವಾಗಿ ಯಾವ ರೀತಿ ಮಾಡ್ಬೇಕಂತಂದ್ರೆ ಈ ಛೇದದಿಂದ ಅಂಶಕ್ಕೆ ಏನು ಮಾಡ್ಬೇಕು, ಭಾಗಾಕಾರ ಮಾಡಬೇಕು. ಭಾಗಾಕಾರ ಮಾಡಿದಾಗ ಮೂರು ಎರಡಲೇ ಆರು, ಎಂಟರಲ್ಲಿ ಎರಡು ಆರು ಕಳೆದಾಗ ಎರಡು ಅಂತಂದ್ರೆ ಭಾಗಲಬ್ಧದಲ್ಲಿ ಎಷ್ಟು ಬಂತು, ಎರಡು ಬಂತು. ಆದ್ದರಿಂದ ಇದರಲ್ಲಿ ಏನು ಪೂರ್ಣ ಭಾಗ ಎಷ್ಟವ ರೀ, ಎರಡವ. ಮತ್ತು ಪ್ಲಸ್ ಎರಡು ಶೇಷ ಅದಂತ ಮೂರನೇ ಎರಡಂತ ಬರಿಬೇಕು ರೀ. ಅಂತಂದ್ರೆ ಎರಡು ಪೂರ್ಣಾಂಕ ಮೂರನೇ ಎರಡಂತ ಭಾಗ ಅದ ರೀ ಇದರಲ್ಲಿ. ಮತ್ತು ಅದೇ ರೀತಿ ಬಿ ಬಿದಲ್ಲಿ ಎಷ್ಟದ ಅಂತಂದ್ರೆ ಐದನೆಯ ಹನ್ನೊಂದು ಅಂತಂತಂದರು ಹನ್ನೊಂದಕ್ಕೆ ಐದರಿಂದ ಏನು ಮಾಡಬೇಕು, ಭಾಗಾಕಾರ ಮಾಡಬೇಕು. ಐದು ಎರಡಲೇ ಹತ್ತು, ಒಂದು ಉಳಿತು ರೀ ಶೇಷ. ಅಂತಂದಾಗ ಎರಡು ಪೂರ್ಣ ಭಾಗ ಅದ ಮತ್ತು ಒಂದು ಐದನೇ ಒಂದು ಅದ ರೀ. ಮತ್ತು ಅದೇ ರೀತಿ ಮೂರನೇದು ನಾಲ್ಕನೇ ಒಂಬತ್ತರಲ್ಲಿ ಎಷ್ಟು ಅಂತಂದ್ರೆ ಎರಡು ಪೂರ್ಣ ಭಾಗ ಮತ್ತು ಒಂದು ಅದ ರೀ. ಯಾವ ರೀತಿ ಅಂತಂದಾಗ ಭಾಗಾಕಾರ ಮಾಡ್ಬೇಕು ರೀ. ಇದಕ್ಕೆ ನಾಲ್ಕರಿಂದ ಛೇದದಿಂದ ಅಂಶಕ್ಕೆ ಭಾಗಾಕಾರ ಮಾಡ್ಬೇಕು, ಛೇದದಿಂದ ಅಂಶಕ್ಕೆ ಭಾಗಾಕಾರ ಮಾಡ್ಬೇಕು. ಅಂದ್ರೆ ಛೇದ ಭಾಜಕದಲ್ಲಿ ಬರಬೇಕು, ಅಂಶ ಭಾಜ್ಯದಲ್ಲಿ ಬರಬೇಕು. ನಾಲ್ಕು ಎರಡಲೇ ಎಂಟು ಕಳೆದ್ರೆ ಎಷ್ಟು? ಒಂದು. ಆದ್ದರಿಂದ ಎರಡು ಪೂರ್ಣಾಂಕ ನಾಲ್ಕನೇ ಅಥವಾ ಎರಡು ನಾಲ್ಕನೇ ಒಂದು ಅಂತ ಓದ್ತಾರೆ. ಇದೇ ರೀತಿ ಮತ್ತು ಇಲ್ಲಿ ಪುಟ ಸಂಖ್ಯೆ ಮೂವತ್ತ್ಮೂರರಲ್ಲಿ ಎರಡನೇ ಪ್ರಶ್ನೆ ಏನದ, ಒಂದಕ್ಕಿಂತ ದೊಡ್ಡದಾದ ಎಲ್ಲ ಭಿನ್ನರಾಶಿಗಳನ್ನು ಅಂತ ಮಿಶ್ರ ಭಿನ್ನರಾಶಿಗಳಾಗಿ ಬರಿಬಹುದು ಅಂತಂದಾಗ ಹೌದು, ನಾವೇನು ಮಾಡ್ಬೋದು, ಬರಿಬೋದು ರೀ, ಹೌದು. ಅದೇ ರೀತಿ ಇದು ಎರಡನೇದು. ಮೂರನೇದು ಏನದ ಅಂತಂದಾಗ ಮುಂದಿನ ಭಿನ್ನರಾಶಿಗಳನ್ನು ಮಿಶ್ರ ಭಿನ್ನರಾಶಿಗಳ ರೂಪದಲ್ಲಿ ಬರೆಯಿರಿ, ಉದಾಹರಣೆಗೆ ಈ ರೀತಿ ಬರೀರಿ ಅಂತ. ಈಗ ನಾವು ಇಲ್ಲಿ ಯಾವ ರೀತಿ ಮಾಡಿದಿವಲ್ಲ ಅದೇ ರೀತಿ ನಾವು ಏನು ಮಾಡ್ಬೋದು, ಅದನ್ನು ಬರಿಬೋದು ರೀ. ಈಗ ಒಂದನೇದು ಎಷ್ಟದ ಅಂತಂದಾಗ ಏದಂತ ಅವರೇ ಬರೆದು ತೋರಿಸಿದ. ಈಗ ಅದನ್ನು ಕೂಡ ನಾನು ಮಾಡಿ ತೋರಿಸ್ತೀನಿ. ಒಂಬತ್ತು ಇದು ಎರಡು ಛೇದದಲ್ಲಿ ಇದನ್ನ ಏನು ಮಾಡಬೇಕು, ಭಾಜಕದಲ್ಲಿ ಬರಬೇಕು, ಅಂಶದಲ್ಲಿ ಇದ್ದಿಂದ ಭಾಜ್ಯದಲ್ಲಿ ಬರಬೇಕು. ಎರಡು ನಾಲ್ಕಲೇ ಎಂಟು, ಒಂಬತ್ತರಲ್ಲಿ ಎಂಟನ್ನು ಕಳೆದಾಗ ಒಂದು ಅಂತಂದ್ರೆ ಎಷ್ಟು ಬರ್ತದೆ ರೀ ಇದು? ಎರಡು ನಾಲ್ಕು ಪೂರ್ಣ ಸಂಖ್ಯೆ ಮತ್ತು ಎರಡನೇ ಒಂದು ಬರ್ತದೆ ರೀ. ಅಂತಂದ್ರೆ ಭಾಗಾಕಾರದಲ್ಲಿ ಬಂದಿಂದ ಇಲ್ಲಿ ಪೂರ್ಣ ಸಂಖ್ಯೆದಾಗ ಬರಬೇಕು, ಭಾಜಕದಲ್ಲಿ ಇದ್ದಿಂದ ಛೇದದಲ್ಲಿ ಬರಬೇಕು, ಶೇಷ ಉಳಿದಿಂದ ಅಂಶದಲ್ಲಿ ಬರಬೇಕು ರೀ. ಅದೇ ರೀತಿ ಐದನೆಯ ಒಂಬತ್ತ ಯಾವ ರೀತಿ ಬರ್ಬೇಕಂತಂದ್ರೆ ಐದು ಒಂದಲೇ ಐದು, ಐದನೆಯ ನಾಲ್ಕು. ಇದಕ್ಕೆ ಸಿ ಇದು ಎಷ್ಟು ಅಂತಂದಾಗ ಹತ್ತೊಂಬತ್ತನೇ ಇಪ್ಪತ್ತೊಂದು ಅದ ಅಂತಂದ್ರೆ ಇದನ್ನು ನಾವೇನು ಮಾಡ್ಬೇಕು, ಒಂದು ಪೂರ್ಣ ಸಂಖ್ಯೆ ಹತ್ತೊಂಬತ್ತನೇ ಎರಡು ಅಂತ ಬರಿಬೋದು. ಡಿ ಒಂಬತ್ತನೇ ನಲವತ್ತೆರಡು ಅದ ರೀ, ಒಂಬತ್ತನೆಯ ನಲವತ್ತೆರಡು. ಇದನ್ನು ಏನು ಮಾಡ್ಬೋದು ಅಂತಂದಾಗ ಭಾಗಾಕಾರ ಮಾಡಿದಾಗ ಒಂಬತ್ತೈದು ನಲ್ವತ್ತೈದು, ಒಂಬತ್ತು ನಾಲ್ಕು ಮೂವತ್ತಾರು, ಆರು ಅಂತಂದ್ರೆ ಆರು. ಇದು ಯಾವ ರೀತಿ ಅಂತಂದ್ರೆ ನೋಡ್ರಿ, ಇಲ್ಲಿ ಒಂಬತ್ತು ಭಾಜಕದಲ್ಲಿ ನಲವತ್ತೆರಡು ಭಾಜ್ಯದಲ್ಲಿ, ಒಂಬತ್ತರ ಮಧ್ಯದಲ್ಲಿ ನಲವತ್ತೆರಡು ಬರೋದಿಲ್ಲ, ಬರಲ್ಲ ಅಂದ್ರೆ ಚಿಕ್ಕದು ತೆಗೆದುಕೊಳ್ಬೇಕು. ಚಿಕ್ಕದಂತೂ ಮೂವತ್ತಾರು ಎಷ್ಟಲೇ ಅಂತಂದು ಒಂಬತ್ತು ನಾಲ್ಕಲೇ ಮೂವತ್ತಾರು, ಎರಡರಲ್ಲಿ ಆರು ಕಳಕ್ಕಾಗಲ್ಲ, ಈ ಕಡೆಯಿಂದ ಕೈಲೇ ತೊಗೋಬೇಕು. ಹನ್ನೆರಡು ಆಯ್ತು, ಹನ್ನೆರಡರಲ್ಲಿ ಆರನ್ನು ಕಳೆದಾಗ ಆರು, ಇಲ್ಲಿ ಎಷ್ಟು ಉಳಿತು, ಮೂರಲ್ಲಿ ಮೂರು ಕಳೆದಾಗ ಸೊನ್ನೆ. ಅದರಿಂದ ಶೇಷ ಉಳಿದ ಅಂಶದಲ್ಲಿ ಭಾಗಲಬ್ಧ ಬಂದ ಪೂರ್ಣ ಸಂಖ್ಯೆಯಲ್ಲಿ ಭಾಜಕದಲ್ಲಿದ್ದಿಂದ ಛೇದದಲ್ಲಿ ಛೇದ ಇಲ್ಲಿ ಏನಿರ್ತದೆ ಇಲ್ಲೂ ಕೂಡ ಅದೇ ಛೇದ ಇರ್ತದೆ ರೀ. ಹಾಗಾಗಿ ನೆಕ್ಸ್ಟ್ ಈ ಪ್ರಶ್ನೆ ಇದಂತಂದ್ರೆ ಎಷ್ಟದಂತಂದ್ರೆ ನೋಡಿ ಹನ್ನೊಂದನೆಯ ಹನ್ನೆರಡು. ಹಾಗಾಗಿ ಒಂದು ಪೂರ್ಣ ಭಾಗ ಅದ ಮತ್ತು ಹನ್ನೊಂದನೇ ಒಂದು ಭಾಗ ಏನು ಮಾಡತ್ತೆ ಉಳಿಲತ್ತದ. ಅದೇ ಎಫ್ ಇವೆಲ್ಲ ಏನವ್ರಿ ಮಿಶ್ರ ಭಿನ್ನರಾಶಿ. ಇವು ವಿಷಮ ಭಿನ್ನರಾಶಿ ಅವ್ರಿ. ಮಿಶ್ರ ಭಿನ್ನರಾಶಿಗೆ ಏನು ಮಾಡತ್ತೀವಿ ಪರಿವರ್ತನೆ ಮಾಡತ್ತಿದ್ದೇವೆ. ಹತ್ತೊಂಬತ್ತು ಭಾಗಿಸು ಆರು, ಹತ್ತೊಂಬತ್ತು ಭಾಗಿಸು ಆರು ಸಮನಾಗಿದೆ ಆರು ಮೂರಲೆ ಹದಿನೆಂಟು, ಇದಿಷ್ಟು ಬರ್ತದೆ ರೀ. ಇದು ಎಫ್ ಎಫ್ದು ಎಷ್ಟು ಅಂತ ಮೂರು ಪೂರ್ಣಾಂಕ ಆರನೇ ಒಂದು. ಇಲ್ಲಿಗೆ ಮೂರನೇ ಮುಖ್ಯ ಪ್ರಶ್ನೆ ಮುಗೀತು. ಇಲ್ಲಿ ಏನು ನೆಕ್ಸ್ಟ್ ನೆಕ್ಸ್ಟ್ ವಿಡಿಯೋದಲ್ಲಿ ಏನು ಮಾಡ್ರಿ ಮಕ್ಕಳು, ಪುಟ ಸಂಖ್ಯೆ ಮೂವತ್ತು ನಾಲ್ಕನ್ನು ಮಾಡೋಣ. ಈ ವಿಡಿಯೋವನ್ನು ನಿಮಗೆ ಇಷ್ಟ ಆದರೆ ಒಂದು ಲೈಕು, ಶೇರು ಹಾಗೂ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಇಲ್ಲಿವರೆಗೆ ವೀಕ್ಷಿಸಿದ್ದಕ್ಕಾಗಿ ನಿಮ್ಮ ಎಲ್ಲರಿಗೂ ಧನ್ಯವಾದಗಳು.